ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣವನ್ನ ಸಾಮಾಜಿಕ ಹಕ್ಕಾಗಿ ನೋಡುವ ಬದಲು ಸಾರ್ವಜನಿಕ ಶಿಕ್ಷಣವನ್ನ ದುರ್ಬಲಗೊಳಿಸಿ: ಕೆಎ ಪವನ್ ಕುಮಾರ್, ವಿಜಯನಗರ. ಎರಡು ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣವನ್ನು ಸಾಮಾಜಿಕ ಹಕ್ಕಾಗಿ ನೋಡುವ ಬದಲು ಸಾರ್ವಜನಿಕ ಶಿಕ್ಷಣವನ್ನು ದುರ್ಬಲಗೊಳಿಸಿ ಖಾಸಗೀಕರಣ, ವ್ಯಾಪಾರೀಕರಣಕ್ಕೆ ಮಾಡಿಕೊಡುವ ನೀತಿ ಈ ಬಜೆಟ್ನಲ್ಲಿ ಸ್ಪಷ್ಟವಾಗಿದೆ. ಜಿಡಿಪಿಯ ಆರು ಪರ್ಸೆಂಟ್ ಶಿಕ್ಷಣಕ್ಕೆ ಮೀಸಲಿಡಬೇಕೆಂಬ ಬೇಡಿಕೆಯನ್ನ ಸರ್ಕಾರ ಸಂಪೂರ್ಣವಾಗಿ ತಿರಸ್ಕರಿಸಿದೆ. ಶಿಕ್ಷಕರ ನೇಮಕಾತಿ, ಸರ್ಕಾರಿ ಶಾಲೆಗಳ ಬಲಪಡಿಸುವಿಕೆ ಹಾಗೂ ಶಿಕ್ಷಣದ ಬಗ್ಗೆ ಈ ಬಜೆಟ್ನಲ್ಲಿ ಮೌನವಾಗಿದೆ. ಕೇಂದ್ರ ಸರ್ಕಾರ ಶಿಕ್ಷಣದ ಬಗ್ಗೆ ನಿಜ ಉದ್ದೇಶವನ್ನ ಬಹಿರಂಗಪಡಿಸಿದೆ. ಶಿಕ್ಷಣ ಅಭಿವೃದ್ಧಿ ಪೂರಕ ಕೊಠಾರಿ ಆಯೋಗದ ವರದಿ ಸಂಪೂರ್ಣ ಬರಬೇಕಾದರೆ ಬಜೆಟ್ನಲ್ಲಿ ಕನಿಷ್ಠ ಹತ್ತು ಪರ್ಸೆಂಟ್ ಅನುದಾನ ನೀಡಬೇಕಾಗಿತ್ತು. ಶಿಕ್ಷಣ ದುರ್ಬಲಗೊಳ್ಳುತ್ತಿದ್ದು, ಬಡ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಭವಿಷ್ಯ ಅಸುರಕ್ಷಿತವಾಗಿದೆ ಎಂದು ಎಸ್ಎಫ್ಐ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಕೆಎ ಪವನ್ ಕುಮಾರ್ ಹೇಳಿದರು.